ಸೈತಾನನ ರಾಜ್ಯ ಹಿಂಸೆ ಬಹಳ ಭಯಂಕರವಾಗಿದೆ. ಹಲ್ಲೆಲೂಯಾ. ಇವತ್ತೊಂದು ಚಿಕ್ಕದ ಆಕ್ಟ್ ನಾವು ಮಾಡ್ಲಿಕ್ಕಿದ್ದೀವಿ. ಇದು ಪರಿಪೂರ್ಣತೆಯಿಂದ ಭೂಮಿಯಲ್ಲಿ ಏನ್ ನಡೀತಾ ಇದೆಯೋ ಆ ಆಕ್ಟ್ ನೀವು ಗಮನವಾಗಿ ನೋಡಬೇಕು. ಒಂದು ಆಕ್ಟು ತಮಾಷೆಗಾಗಲ್ಲ, ಇದು ಆಕ್ಟಿಂಗು, ಅಥವಾ ನಾವೊಂದು ಡ್ರಾಮಾ ಮಾಡ್ತಾ ಇರುವಂಥದ್ದು ಒಂದು ಯಾವುದೋ ಸಮಾಧಾನಕ್ಕಾಗಲ್ಲ. ರಿಯಲ್ ಇದೆ, ಇದು ರಿಯಲ್ ಪ್ರಪಂಚದಲ್ಲಿ ನಡೀತಾ ಇದೆ, ಇದನ್ನ ಆಗ್ತಾ ಇದೆ. ಇದು ಪರಿಪೂರ್ಣತೆಯಿಂದ ನಿಮ್ಮೆಲ್ಲರಿಗೂ ಅರ್ಥವಾಗಬೇಕು. ಯಾರಿದೆ ನೀನು?
ನಾನು ದೊಡ್ಡ ಲೂಸಿಫರ್.
ಇಲ್ಲಿ ಯಾಕೆ ಬಂದಿದೀಯ?
ನೀನು ಬೇರೆ ಒಳಗಡೆ ಹಾಕಿದಲ್ಲ ನನ್ನ ಹೆಸರು, ಮನುಷ್ಯನ ಒಳಗಡೆ ಸೈತಾನನ ಪ್ರವೇಶವಿಲ್ಲ ಅಂತ, ಅದಕ್ಕೆ ಬಂದಿನಿ ನೋಡ್ಲಿಕ್ಕೆ. ಹಾ
ಮನುಷ್ಯನ ಒಳಗಡೆ ಪ್ರವೇಶವಿಲ್ಲಂತ ತಿಳಿದ ಮೇಲೆ ಇಲ್ಲಿ ಬಂದಿದೀಯಾ?
ಹಾ ಸೈತಾನನು ಮನುಷ್ಯನ ಒಳಗಡೆ ಪ್ರವೇಶವಿಲ್ಲ ಅಂತ ಹಾಕಿದೆಯಲ್ಲ, ಅದಕ್ಕೆ ತಗೊಂಡು ಬಂದಿ ನನ್ನ ಸೈನ್ಯನ.
ಹಾ, ಏನ್ ಮಾಡಕ್ ತಗೊಂಡ್ಬಂದಿದೀಯ?
ಅವ್ರವ್ರ ಕೆಲಸಗಳನ್ನು ಒಪ್ಪಿಸ್ಬಿಟ್ಟಿದ್ದೇನೆ.
ಹಾ,
ಅವ್ರು ಸಿದ್ಧತೆ ಮಾಡ್ತಾರೆ ಇವಾಗ, ಅವ್ರು ಸಿದ್ಧ ಮಾಡುವವರೇ ಅವರು, ನನ್ನ ಸೈನ್ಯರು.
ಯಾವ್ದು ಸೈನ್ಯ ಅದು? ಇದೇನು ಇದೇನು ಕೆಲಸ ಮಾಡ್ತದೆ? ಏನು ಬೇಕು ಇದಕ್ಕೆ?
ಏ ಸೈನ್ಯ, ನಿನ್ನ ಕೆಲಸ ಏನಿದೆ ಹೇಳು.
ನನ್ನ ಕೆಲಸ, ನಾನು ಎಲ್ಲರನ್ನ ಆಕ್ಸಿಡೆಂಟ್ ಮಾಡಿಸೋ ಕೆಲಸ ಕೊಟ್ಟಿದ್ದೀನಿ. <laughs> ಮನೆಯಿಂದ ಖುಷಿ ಖುಷಿಲಿ ಹೋಗುವಾಗ ಮೂಲೆಯಲ್ಲಿ ಕುಂತು ಅವ್ರನ್ನ ಬೀಳಿಸಿ ನಗ್ತಾ ಇರ್ತೀನಿ. <laughs> ಎಷ್ಟೋ ಬಸ್ಗಳನ್ನ ಪಲ್ಟಿ ಮಾಡಿದ್ದೀನಿ. <laughs> ಕಾರನ ತೊರೆಯಲ್ಲೇ ಭೇಟಕಿ ನಗ್ತಾ ನಿಂತಿದ್ದೀನಿ. ಎಷ್ಟೋ ಪ್ಲೇನ್ ಅನ್ನ ಕ್ರ್ಯಾಶ್ ಮಾಡಿಸಿದ್ದೀನಿ. <laughs> ಎಷ್ಟೋ ಟ್ರೈನ್ನ ಪಲ್ಟಿ ಮಾಡಿಸಿ ಎಷ್ಟೋ ಜನನ ಆಸ್ಪತ್ರೆಯನ್ನು ಕಳಿಸಿದ್ದೀನಿ. ಇನ್ನ ಏನ್ ಮಾಡ್ಬೇಕು? ನಾನು ಸಿಗ್ತಾ ಇದ್ದೀನಿ.
ಸಾಕು ಸೈನ್ಯ, ಇನ್ನೇನಿದೆ ಹೇಳು.
ಆ ನೀ ಏನ್ ಮಾಡಂದ್ರು ನಾನು ಮಾಡಕ್ ರೆಡಿ.
ಏ
ಆ ಹೇಳು.
ಇದು ಭೂಮಿ ಮೇಲೆಲ್ಲ ಆಕ್ಸಿಡೆಂಟ್ಸ್ ಮಾಡಿಸೋ ಕೆಲಸ ಇದೇನಾ?
ಹೌದು,
ಆ ಆ
ಆಕಸ್ಮಿಕವಾಗಿ ಆಕ್ಸಿಡೆಂಟ್ ಅಂತ ಹೇಳ್ತಾರೆ ಜನ, ಅದು ನಿಂದೇನಾ?
ಆ ಆ ಅಂದೆ.
ಹಾ, ನನ್ ಸೈನ್ಯನೇ ಮಾಡುದು.
ಆ
ನೋಡ್ತೀಯಾ, ಇವೆಲ್ಲ ಮಾಡಿಸೋದು ನಾನೇ.
ಇದು ಮಾಡಿದ ಮೇಲೆ ನಿಂಗೆ ಲಾಭ ಏನಿದು?
ಖುಷಿ.
ನನಗೆ ಖುಷಿ, ಸಂತೋಷ.
ಯಾವ್ದು?
ನನಗ್ ತಳ್ಳಿದ ಆತನು, ಆತನ ಹತ್ತಿರ ಯಾರಿಗೆ ಹೋಗೋಸಿ ಕೊಡಲ್ಲ. ಅವ್ರನ್ನ ಇಲ್ಲಿ ಅಡ್ಡಾಡಿಸ್ಕೊಂಡು ನನ್ನ ಹತ್ರನೇ ಇಟ್ಟುಕೊಳ್ಳುತ್ತೇನೆ.
ಮತ್ತೆ ಇಂಥ ಜನ ಎಲ್ಲ ದೇವರ ಹತ್ರ ಬಂದ್ರೆ ಏನಾಗ್ತದ?
ದೇವರ ಹತ್ರ ಬಂದ್ರೆ ದೇವರ ರಾಜ್ಯಕ್ಕೆ ಸೇರ್ತಾರೆ, ನಂಬಲಿಲ್ಲ ಅಂದ್ರೆ ನನ್ನ ರಾಜ್ಯಕ್ಕೆ ಸೇರ್ತಾರೆ.
ಹಾ, ಅಂದ್ರೆ ಅಂದ್ರೆ ನಂಬಲಾರ್ದವ್ರಿಗೆ ಇದೆಲ್ಲ ಮಾಡ್ತೀಯ ನೀನು.
ಹೌದು.
ಮತ್ತೆ ಬಾಜು ಇರುವ ಸೈತಾನಾದ್ರು ಪಕ್ಕದಲ್ಲಿರುವಂತ ಅವನ್ ಕೆಲಸ ಏನು
ಏ ಸೈತಾನ,
<laughs> ನಾನು ಸುಸ್ತು ಸೈತಾನ. <laughs> ನಾನು ಹಾದಿಯಲ್ಲಿ ಬರೋರಿಗೆ ಎಲ್ಲರಿಗೆ ನಾನು ಸುಸ್ತುತನ ಹಾಕೋದು. ದೇವಸ್ಥಾನ ಚರ್ಚಿಗೆ ಬರ್ತಾರೆ, ಅವ್ರಿಗೆ ಸ್ಲೋದಲ್ಲಿ ನಡೆಸ್ತೇನೆ ನಾನು. ಹಿಂಗೆ ನಂದು ಏನು, ನಾನು ಯಾರಿಗೆ ಬರೆಯೋದು ಕೊಡೋದಿಲ್ಲ, ಬೈಬಲ್ ಓದೋ ಕೊಡೋದಿಲ್ಲ, ಯಾರಿಗೆ ವಾಕ್ಯ ಓದೋ ಕೊಡೋದಿಲ್ಲ, ನಾ ಏನು ಕೇಳಿಸ್ಕೊಡೋದಿಲ್ಲ ಅವರಿಗೆ. ಈ ಬ ಎಲ್ಲರಿಗೆ ನಿದ್ರೆ ಕೊಡೋದು.
ಅಂದ್ರೆ ಚರ್ಚಿಗೆ ಬಂದವರಿಗೆ ಸುಸ್ತು ಹಾಕೋದು, ನಿದ್ರೆ ಯಾರ್ದ ಕೆಲಸ ಅದು?
ನನ್ನ ಕೆಲಸ ಏನಿದೆ ಹೇಳು.
<laughs> ಮೊಬೈಲ್ ಆತ್ಮ ಇದ್ದೇನೆ, <laughs> ಎಲ್ಲರಿ ಮೊಬೈಲ್ ತೋರಿಸ್ತಾ ಇದ್ದೇನೆ. <laughs> ಅವ್ರಿಗೆ ಬೈಬಲೇ ಓದ್ಲಕ್ ಕೊಡಲ್ಲ, <laughs> ಅವ್ರಿಗೆ ಮೊಬೈಲ್ ತೋರಿಸಿ ಹಾಳು ಮಾಡ್ತಾ ಇದ್ದೇನೆ. <laughs> ಹೆಂಗ್ ಹೆಂಗ್ ಹುಡುಗರು ಹುಡುಗರು ಎಲ್ಲ ಕೆಟ್ಟ ಕೆಟ್ಟ ವಿಡಿಯೋ ತೋರಿಸ್ತಾ ಇದ್ದೇನೆ. <laughs> ಸಣ್ಣ ಸಣ್ಣ ಮಕ್ಕಳಿಗೆಲ್ಲ ವಿಡಿಯೋ ತೋರಿಸಿ ಬರ್ಬದ್ ಮಾಡ್ತಾ ಇದ್ದೇನೆ. <laughs> ಒಂದ್ ಕಡೆ ಬೈಬಲ್ ಇರ್ತದ, ಒಂದ್ ಕಡೆ ಮೊಬೈಲ್ ಇರ್ತದ. ಬೈಬಲ್ ಯಾರೇ ಮುಟ್ಟಲ್ ಕೊಡಲ್ಲ, <laughs> ಬೈಬಲ್ ಫೋನೇ ಹಿಡಿತಾರ ನಂದು. <laughs> ಚರ್ಚ್ ಬರ್ಕೊಟ್ರು ಫೋನ್ ಕೊಟ್ಟು ಬೀಜಿ ಮಾಡಿಬಿಡ್ತೇನೆ. <laughs> ಅವ್ರ ಮೈಂಡೇ ಪೂರ ಲಾಕ್ ಹಾಕ್ಬಿಡ್ತೇನೆ. <laughs> ಅವ್ರ ಪೂರ ಫೋನಿನ ಮುಖಾಂತರ ಅವ್ರ ಪೂರ ಹುಚ್ಚಾಗಪ್ಪಲೆ ಮಾಡಿಬಿಡ್ತೇನೆ. <laughs> ಅವ್ರ ಫೋನೇ ಬಿಟ್ರೆ ಅವ್ರು ಏನೇ ಇಲ್ದ ಮಾಡಿಬಿಡ್ತೇನೆ. <laughs> ಮೂವತ್ತು ಪರ್ಸೆಂಟ್ ಒಳ್ಳೇದಿದ್ರೆ ಸತ್ತರ್ ಪರ್ಸೆಂಟ್ ಪೂರ ಕೆಟ್ಟದೇ ಮಾಡ್ತಾ ಇದ್ದೇನೆ. <laughs> ಎಲ್ಲ ನನ್ನದೇ ರಾಜ್ಯ. <laughs>
ಏ ದೊಡ್ಡ ಲೂಸಿಫರ್, ಅಂದ್ರೆ ಮೊಬೈಲ್ ಯೂಸ್ ಮಾಡೋದ್ರಿಂದ ಒಳ್ಳೇದದಲ್ಲ, ಅದು ಕೆಟ್ಟದ್ ಹೆಂಗಾಗ್ತದ?
ಹಾ, ಅದ್ರ ಒಳಗಡೆ ಇರೋದೆಲ್ಲ ನಂದೇ.
ಅದ್ರೊಳಗಡೆ ಎಷ್ಟು ಪರ್ಸೆಂಟ್ ನೀ ಕೆಟ್ಟದದ?
ಅದ್ರ ಒಳಗಡೆ ಅರವತ್ತು ಪರ್ಸೆಂಟು
ಹಾ
ಒಳ್ಳೇದಿದೆ,
ಹಾ
ನಲವತ್ತು ಪರ್ಸೆಂಟ್ ಕೆಟ್ಟದ್ ಮಾಡ್ತಾನೆ.
ಮತ್ತೆ ನಿನಗೆ ಲಾಭ ಏನು?
ಹಾ, ಇದೆಲ್ಲ ಖುಷಿ, ಇದೆಲ್ಲ ಖುಷಿ. ದೇವರ ದೇವರ ರಾಜ್ಯಕ್ಕೆ ಯಾವುದು ಸೇರ್ಬಾರ್ದು. ಇದು ಎಲ್ಲ ನನ್ನ ಜೊತೆಲೆ ಕುಣಿದಾಡ್ಬೇಕು. ಇದೆಲ್ಲ ನನ್ನದೇ, ಎಲ್ಲ ನನ್ನದೇ.
ಸೈತಾನನೇ ಮನುಷ್ಯನ ಒಳಗಡೆ ಪ್ರವೇಶವಿಲ್ಲ ಅಂತ ಹೇಳಿದ ಮೇಲೆ ನೀನ್ ಈ ರೀತಿ ಮಾಡ್ತಾ ಇದ್ದಿದೀಯಾ?
ಅದಕ್ಕೆ ಬಂದಿದ್ದೀನಿ, ಉರಿ ಬಿದ್ದು ಬಂದೀನಿ. ಯಾಕೆ ಹಾಕ್ಸಿದೆ ಅಲ್ಲಿ? ಸೈತಾನನಿಗೆ ಮನುಷ್ಯನೊಳಗಡೆ ಪ್ರವೇಶವಿಲ್ಲ, ಪ್ರವೇಶ ಮಾಡಿ ತೋರಿಸ್ತೇನೆ.
ಪ್ರವೇಶ ಇದ್ದಿದ್ದೀನಂತ ಬಂದಿದೀಯ.
ಹಾ,
ಮತ್ತೆ ನಿನ್ನ ಸೈನ್ಯ ಇನ್ನೊಂದು ಸೈನ್ಯದ ಏನಿದೆ ಇದ್ರದ್ದು?
ಹೇಳ.
ಓ, ಗಂಡ ಹೆಂಡತಿ ಜಗಳ ಹಚ್ಚೋ ಇದೆ.
ಇದು ನನ್ನ ಸೈನ್ಯ ಕೆಲಸ.
ಗಂಡ ಹೆಂಡತಿ ಜಗಳ ಹಚ್ಚೋ ಕೆಲಸ ನಮ್ದು.
ಇದು
ಅತ್ತೆ ಸೊಸೆ ಜಗಳ ಹಚ್ಚೋ ಸೈನ್ಯ ನಮ್ದು. ವಾಕ್ಯನ ತಿಳಿಬಾರ್ದವ್ರಿಗೆ ಜಗಳ ಹಚ್ಬಿಡ್ತೀನಿ, ಕುಟುಂಬನ ನಾಶ ಮಾಡ್ತೀನಿ, ಮಕ್ಕಳು ಮರಿನೆಲ್ಲಾರ್ದು ಸೈತಾನ್ ಕಾಡ್ತಲ್ಲೇ ಕರ್ಕೊಂತೀನಿ.
ಅಂದ್ರೆ ಜಗಳ ಇದು ಆತ್ಮ ಯಾರ ಒಳ ಹೋಗ್ತದ ಅವ್ರ ಮನೆ ಜಗಳ ಹತ್ತದ.
ಹೌದು,
ಹೌದು.
ಮತ್ತೆ ಪ್ರೇಯರಿಗೆ ಜಪ ಅನ್ನೋರ್ ಒಳಗಡೆ ಹತ್ತಲ್ಲಲ್ಲ, ಅವ್ರಿಗೆ ಹತ್ತು ಕೊಡಕ್ಕಾಗಲ್ಲ.
ಅವರಿಗಾಗಲ್ಲ.
ಯಾಕಾಗಲ್ಲ ಅವರಿಗೆ?
ಅವರಿಗೆ ನೀನ್ ಪವರ್ ಕೊಡ್ತಲ್ಲ, ನೀನ್ ದೇವ್ರ ಪವರ್ ಕೊಡ್ತಾನಲ್ಲ.
ಹಾ, ಇವಾಗ ಜಗಳ ಹಚ್ಚೋದು ಇವೆಲ್ಲ ನೀನ್ ರೆಡಿ ಮಾಡಿದೆ ಸೈನ್ಯಗಳು.
ನಾನೇ ರೆಡಿ ಮಾಡಿದ್ದೇನೆ. ಭೂಮಿ ಮೇಲೆ ಬಂದಾಗ ಆತನ ತಳ್ಬಿಟ್ಟನಲ್ಲ ಅಲ್ಲಿಂದ, ಅವಾಗ ಬಂದ್ಮೇಲೆ ಅಲ್ಲೆಲ್ಲ ರೆಡಿ ಮಾಡಿದ್ದೇನೆ.
ಹಾ ಹಾ
ಒಂದೊಂದು ಒಂದೊಂದಾಗಿ ಸಿದ್ಧ ಮಾಡ್ತಿದ್ದೇನೆ. ಆತನ ಬರುವವರೆಗೂ ಎಲ್ಲ ನಾಶ ಸಮಾನವಾಗಿ ಮಾಡ್ತೇನೆ.
ಗಂಡ ಹೆಂಡತಿ ಒಳಗೆ ಡೈವರ್ಸ್ ತರುವಂತ ಆತ್ಮ ಯಾವ್ದದು?
ನಮ್ದೆ
ಅದೇನಾ? ಮನೆ ಒಳಗಡೆ ಮಕ್ಕಳು ತಾಯಿ ತಂದೆ ತಂದೆ ಮಕ್ಕಳು ಒಳಗಡೆ ಜಗಳ ಹಚ್ಚೋ ಆತ್ಮ ಯಾವ್ದದು?
ನಮ್ದೇ ಎಲ್ಲ ಮಾಡೋದು ನನ್ನ ಸೈನ್ಯರೇ.
ನಮ್ದೆ.
ಮತ್ತೆ ಮನುಷ್ಯರಿಗೆ ಅರ್ಥನೇ ಆಗಲ್ಲ, ಅದು ನಾವು ಮಾಡ್ತಾ ಇದೀವಿ ಅಂತ ಅಂತಾರೆ. ಇದು ನೀನ್ ಮಾಡಿದ?
ಹೌದು, ನಾನು ಹೇಳಿದ ಮಾಡೋರು ಇವ್ರೇ. ಈಗಲೂ ಸಹ ನಮ್ಮನ್ನೇ ಗಮನಿಸ್ತಾರೆ ನೋಡಿ.
ಅತ್ತಿ ಸೊಸಿ ಜಗಳ ಆಡೋಂಥದ್ದು ಸೈನ್ಯ ನೀನೇನಾ?
ಹಾ,
ಹೌದು,
ಎಷ್ಟು ಪರ್ಸೆಂಟ್ ಹಾಳು ಮಾಡಿದೀಯಾ?
ಐವತ್ತು ಪರ್ಸೆಂಟು.
ಐವತ್ ಪರ್ಸೆಂಟ್ ಮನೆಗಳಿಗೆ ಹಾಳು ಮಾಡಿದೀಯಾ?
ಹೌದು
ಗಂಡ ಹೆಂಡತಿ ಒಳಗೆ ಹಾಳು ಮಾಡಿ ನೀನೇನಾ?
ಹೌದು
ಮಕ್ಕಳು ತಂದೆ ತಾಯಿದ ಒಳಗೆ ಇಕ್ಕಿನೋ ನೀನೇನಾ?
ಹೌದು
ಇದು ದೇ ದೇವರ ನಂಬಿನ ಜನರಿಗೆ ಅಲ್ಲ, ಅದು ದೇವರ ನಂಬ್ಲಾರ್ ಜನರಿಗೆ ಮಾಡ್ತಾ ಇದೆಯಲ್ಲ.
ಹೌದು,
ಯಾರ್ಯಾರು ದೇವ್ರನ್ನ ನಂಬುತ್ತಾರೋ ಏನಾಗ್ತಾರೋ ಅವರು?
ದೇವರ ರಾಜ್ಯ ಸೇರ್ತಾರೆ.
ಹ್ಮ್
ನಂಬಿಲ್ಲಾರ್ದವ್ರು ಅವ್ರು ನನ್ನವರೇ, ಅವ್ರು ಎಂದಾದ್ರೂ ನನ್ನ ಜೊತೆಗೆ ಬರ್ತಾರೆ. ಮೊದಲು ನಂಬೋರ್ನೆ ತಡೆ ಮಾಡ್ಲಕ್ ಹಚ್ತಾ ಇದ್ದಾನೆ, ಅವ್ರನ್ನ ಬ್ರೇಕ್ ಮಾಡಿಸ್ತಾ ಇದ್ದಾನೆ, ಅವ್ರಿಗೆ ಸ್ಲೋ ಹೋಗಿಸ್ಲಾಕ ಹಚ್ತಾ ಇದ್ದಾನೆ, ಅವ್ರಿಗೆ ಹೋಗುವಂತ ಮೂಮೆಂಟ್ ಅಲ್ಲಿ ಯಾವ್ದಾದ್ರು ಒಂದು ಸಮಸ್ಯೆಗಳಾಗ್ತಾ ಇದ್ದಾನೆ, ಎಲ್ಲಾದ್ರೂ ಒಂದು ಕೆಲಸಗಳನ್ನು ಸಿದ್ಧ ಮಾಡ್ತಾ ಇದ್ದೇನೆ, ಅವ್ರಿಗೆ ದುಡ್ಡಿನ ಆಸೆಗಳು ಹುಟ್ಟಿಸ್ತಾ ಇದ್ದೇನೆ, ಅವ್ರಿಗೆ ಕೆಲಸದ ಆಸೆಗಳು ಹುಟ್ಟಿಸ್ತಾ ಇದ್ದೇನೆ, ಅವ್ರಿಗೆ ಮನೆಗಳ ಆಸೆಗಳು ಹುಟ್ಟಿಸ್ತಾ ಇದ್ದೇನೆ, ಅವರಿಗೆಲ್ಲ.
ಮತ್ತೆ ಬಾಜುದಲ್ಲಿರುವಂತ ಆ ಆತ್ಮದ ಕೆಲಸ ಏನಿದೆ?
ಏ ಸೈನ್ಯ, ನಿನ್ನಗೆ ಕೆಲಸ ಏನಿದೆ ಹೇಳ.
ನಾ ಒಂದು ಕುಡುಕ ಆತ್ಮ ಇದ್ದೀನಿ.
ಏ
ಇಲ್ಲಿ ಬರೋರಿಗೆಲ್ಲ ಕುಡುಕ ಕುಡುಕ ಕುಡುಕತನ ಮಾಡ್ತೀನಿ, ಸಿಗರೇಟ್ ಬಿಗಿಸ್ತೀನಿ, ವ್ಯಭಿಚಾರ ಮಾಡಿಸ್ತೀನಿ. ಇಲ್ಲಿ ಹುಡುಗಿಯರಿಗೆ ಹುಡುಗರಿಗೆಲ್ಲ ವ್ಯಭಿಚಾರ ಮಾಡಿಸ್ತೀನಿ. ಆ ವ್ಯಭಿಚಾರ ಮಾಡ್ರೆ ನನ್ನ ಮಕ್ಕಳು. ಮನೆಯಲ್ಲಿ ಜಗಳ ಹಚ್ತೀನಿ, ಅವ್ರು ಜಗಳ ಹಚ್ಚಿದ್ರೆ ನನಗೆ ಸಮಾಧಾನ. ಅವ್ರ ಮನೆಯೆಲ್ಲ ಬರಬಾದ್ ಮಾಡ್ಬಿಡ್ತೀನಿ. ಮಟಕ ಅವ್ರಿಗೆಲ್ಲ ಮಟಕ ಆಡಿಸ್ತೀನಿ. ಮಟಕ ಆಡ್ಸಂತ ಆತ್ಮ ಇದ್ದೇನ. ಅವ್ರ ಮನೆಯೆಲ್ಲ ಬರಬಾದ್ ಮಾಡಿ ಬೆಂಕಿ ಹಚ್ಬಿಡ್ತೀನಿ. ಅವ್ರಿಗೆಲ್ಲ ಎಲಿ ಆಡಿಸ್ತೀನಿ ಕುಂತಿ. ಎಲ್ಲ ಚಿಕ್ಕ ಹದಿನಾರು ಹದಿನೈದು ಮಕ್ಕಳಿಗೆಲ್ಲ ಗಾಂಜಾ ಬಿಗಿಸ್ತೀನಿ.
ಅಂದ್ರ ಸಣ್ಣ ಮಕ್ಕಳೆಲ್ಲ ಕೆಡೋದು ನಿನ್ನಿಂದಲೇನಾ?
ಹೌದು.
ಯಾರು ನಿನಗನ್ನಲ್ಲ, ಅವೆಲ್ಲ ನಾವೇ ಕುಡಿತಾ ಇದ್ದೀವಂತೆ ಅಂತಾರೆ, ನಿನ್ನ ಮ್ಯಾಗ ಯಾಕೆ ಹಾಕೊಳ್ಳಲ್ಲ ನೀನು?
ಅವ್ರ ಮೇಲೆ ಯಾಕೆ ಹಾಕೊಳ್ಳಲ್ಲ ಅಂದ್ರೆ ಬಾರಿಯವರೆಗೂ ನಾವು ಕರ್ಕೊಂಡು ಹೋಗ್ತೀವಿ, ಅವ್ರನ್ನ ಕುಡಿಸ್ಬಿಡ್ತೀವಿ.
ಕುಡಿಸಿದ ಮೇಲೆ ಏನೇನು ಮಾಡಿಸ್ತೀರಾ?
ಕಿರಿಕಿರಿ, ಮನೆ ಒಳಗಡೆ ಜಗಳ, ಆಗ್ಲಾರ್ದವರೆಲ್ಲ ಕುಡಿದ ಮೇಲೆ ಎಲ್ಲ ದೊಡ್ಡ ದೊಡ್ಡ ರೋಗಗಳು ಹಾಕೋದು ನಾನೇ, ಅವ್ರಿಗೆ ಮರಣದ ಕಡೆ ಕರ್ಕೊಂಡು ಹೋಗೋದು ನಾನೇ, ತಪ್ಪು ಮಾಡು ಅಂತ ಹೇಳೋರಿಗೆ ನಾನೇ. ಎಲ್ಲ ನನ್ನ ಸೈನ್ಯಗೆ ಹೇಳಿ ಕಳಿಸ್ತೀನಿ, ಅವ್ರ ಕೆಲಸಗಳು ಸಿದ್ಧ ಮಾಡ್ಕೊಂಡು ಬರ್ತಾರೆ ನನ್ನ ಹತ್ರ. ರಾಜನೇ ಇಷ್ಟು ಸಿದ್ಧ ಮಾಡಿದ್ದೇನೆ ಅಂತ ಹೇಳ್ತಾರೆ. ಇದು ನನ್ನ ಸೈನ್ಯ ಕೆಲಸ. ದೇವರ ರಾಜ್ಯಕ್ಕೆ ಯಾವುದು ಸೇರ್ಬಾರ್ದು ಎಂಬುದೇ ನನ್ನ ಉದ್ದೇಶ. ನಿನ್ ದೇವ್ರು ಹೇಳನಲ್ಲ, ಒಬ್ಬನಾದರೂ ನಾಶವಾಗದಂತೆ ಎಲ್ಲರೂ ನಿತ್ಯ ಜೀವ ಹೊಂದಿಕೊಳ್ಳಬೇಕಂತೆ.
ಮತ್ತೆ ದೇವರ ರಾಜ್ಯಕ್ಕಾಗಿ ನಿತ್ಯ ಜೀವ ಹೊಂದ್ಕೋಬೇಕಂತ ದೇವರ ಆಜ್ಞೆ ಮಾಡಿದ್ದಾನೆ. ಮತ್ತೆ ನೀನು ಯಾರ್ಯಾರ ಒಳ ಕೆಲಸ ಮಾಡ್ತಾ ಇದ್ದಿದೀಯಾ? ದೇವರಿಗೆ ನಂಬಿನವ್ರ ಒಳ ಕೆಲಸ ಮಾಡ್ತಾ ಇದೀಯಾ, ನಂಬಲಾರ್ದವ್ರ ಒಳ ಕೆಲಸ ಮಾಡ್ತಾ ಇದ್ದಿದೀಯ? ಇವೆಲ್ಲ ಪ್ರಾಬ್ಲಮ್ಗಳು
ನಂಬಲಾರ್ದ ಒಳಗಡೆ ಮಾಡ್ತಾ ಇದ್ದೇನೆ. ನಂಬಿಯವನವರಿಗೂ ಸ್ವಲ್ಪ ಅವ್ರಿಗೂ ಸಹ ಪ್ರಾಬ್ಲಮ್ ಆಗ್ತಾ ಇದ್ದೇನೆ.
ಮತ್ತೆ
ಅವ್ರು ಅನ್ಕೊಂತಾರೆ ಎಲ್ಲ ದೇವ್ರು ಮಾಡ್ತಾನೇನಂತೆ, ಅವ್ರ ಒಳಗಡೆ ಸಹ ಪ್ರವೇಶ ಮಾಡ್ತೀವಿ, ಕಷ್ಟಗಳಾಗ್ತೀವಿ ಅವ್ರು ನಂಬುವ ಸಮಯದಲ್ಲಿ, ಶೋಧನೆ ಆಗ್ತೀವಿ.
ಹಾ
ಅವ್ರಿಗೆ ಗೊತ್ತಾಗಲ್ಲ ಇದೆಲ್ಲ ನನ್ನ ದೇವ್ರು ಕೊಡ್ತದವ್ರ ಕಷ್ಟ ಅಂತಾರೆ. ಇದು ಎಲ್ಲ ಮಾಡೋದು ನಂದೇ, ಇದು ನಂದೇ.
ಅಂದ್ರೆ ಕಷ್ಟಗಳು ಕೂಡ ನೀನೇ ಇದ್ದಿದೀಯ.
ಹಾ,
ಮತ್ತೆ ಕಷ್ಟಗಳು ಕೊಟ್ಟಿ ಲಾಭ ಏನಿದೆ ನಿನಗೆ?
ಖುಷಿ.
ಎಲ್ಲರೂ ನಾಶ ಆಗ್ಬೇಕೆಂಬ ಖುಷಿ. ನನಗ್ ತಳ್ಳಿಬಿಟ್ಟಿದ್ದಾನೆ ಅವನು.
ಬಹಳ ಜನ ಮತ್ ದೇವರಾಜಕ್ಕೆ ಬರ್ತಾ ಇದಾರಲ್ಲ ಇವಾಗ, ಅವ್ರಿಗೆ ಏನ್ ಮಾಡ್ತೀಯ?
ಅವರಿಗೆ ಅವ್ರಿಗೆ ಏನ್ ಮಾಡ್ತೀನಿ? ಅವ್ರು ಹೊರಗಡೆ ಬಂದಾಗ ಮಾಡ್ತೀನಿ ಎಲ್ಲ, ಒಳಗಡೆ ಇದ್ದಾಗ ಏನು ಮಾಡ್ಕೊಳ್ಳಕ್ಕಾಗಲ್ಲ.
ಒಳಗಡೆ ಬಹಳ ಜನ ದೀಕ್ಷಾಸ್ಥಾನ ತಗೊಂಡಿದ್ದಾರೆ, ನೀ ಮುಟ್ಟಕ್ಕಾಗಲ್ಲ.
<laughs> ಬರಿ
ದೇವರ ಸಂಗಡ ಇದ್ದಾನೆ, ಇವ್ರು ಬೆಂಕಿಯಲ್ಲಿ ಮುಳುಗಿದ್ದಾರೆ.
<laughs>
ನೀನು ಯಾರ ದೇವರ ಮಕ್ಕಳಿಲ್ವೋ ಅವ್ರಿಗೆ ಮಾತ್ರ ಮುಟ್ಟೋ ಅಧಿಕಾರ ಇದೆ.
ಹಾ
ದೇವರ ಸಂಗಡ ಇದ್ದಿನವ್ರ ಜೊತೆ ಮುಟ್ಟೋ ಅಧಿಕಾರ ನಿನಗಿಲ್ಲ. ಇವರೆಲ್ಲ ದೇವರಿಗೆ ನಂಬಿನವರಿದ್ದಾರೆ, ಮುಟ್ಟು ತೋರಿಸು ಇವರಿಗೆ, ಸುಟ್ಟು ಹೋಗ್ತೀಯ. ಮುಟ್ಟಕ್ಕಾಗ್ತದ ಇವರಿಗೆಲ್ಲ? ದೇವರಾಜ್ಯಕ್ಕೆ ಇದ್ದಿನವ್ರು ಮುಟ್ಟಕ್ಕಾಗ್ತದ?
ಎಲ್ಲರೂ ಹೊರಗಡೆ ಬರ್ತಿರಲ್ಲ. ಹಾ, ಇದ್ರ ಕೆಲವ್ರು ನಮ್ಗಿದ್ದಾರೆ ಅಷ್ಟೇ.
ಇರುವ ಕೆಲವ್ರು ನಂಬಿದ್ದಾರೆ, ಹಾ, ಮತ್ತೆ ಕೆಲವ್ರು ನಂಬಿಲ್ಲ.
ಹಾ, ಇವರೆಲ್ಲರೂ ನನ್ನರೇ, ಇವ್ರು ನನ್ನ ಗುಣದವ್ರೆ. ಇವ್ರು ಸಿಗರೇಟ್ ಸೇರುವರು, ಡ್ರಿಂಕ್ ಮಾಡುವವರು, ಫೋನಲ್ಲಿ ಮಾತಾಡುವವರು, ಕೆಟ್ಟ ಕೆಟ್ಟ ವಿಚಾರಗಳು ಮಾಡುವವರು, ಎಲ್ಲ ನನ್ನದವ್ರ ಒಳಗಡೆ ಇದ್ದಾರೆ, ನನ್ನವ್ರೆ. ದೇವ್ರದಂಗ ಆಗ್ತಾರೆ ಅವರು, ಇವರೆಲ್ಲ ನನ್ನವ್ರೆ.
ಈ ಇವರಿಗೆಲ್ಲ ನಾವು ರೆಡಿ ಮಾಡ್ತಾ ಇದ್ವಿ ಆಶೀರ್ವಾದ ಹೊಡೋದಕ್ಕೆ. ಇದು ಮೂರು ದಿನ ಉಪವಾಸವೇ ಇವರು ನಿನ್ನ ಕೈಯಿಂದ ತಪ್ಪಿಸ್ಕೊಂಡು ದೇವರ ರಾಜ್ಯದಲ್ಲಿ ಬರೋಕ್ಕಾಗಿ ಉಪವಾಸ ಮಾಡ್ತಾರೆ.
ಆ ತರ ಮಾಡ್ಬಿಟ್ಟಿ ನೀನು. ಸೈತಾನನಿಗೆ ಮನುಷ್ಯರ ಒಳಗಡೆ ಪ್ರವೇಶವಿಲ್ಲಂದೆ ನನ್ನನ್ನು ಕರೆಯುವ ಹಾಗೆ ಮಾಡ್ಬಿಟ್ಟಿದೆ ನಿನ್ನ ಬ್ಯಾನರ್. ನನ್ನ ಸೈನ್ಯನ ಕೆಲಸಗಳು ಮಾಡಿಕೊಂಡು ನನ್ನ ಸಮೀಪಕ್ಕೆ ಬರ್ತಾ ಇದ್ದಾರೆ. ನಾನೇ ಬರುವ ಹಾಗಾಗಿದೆ ಗೊತ್ತು, ನೋಡ್ತೇನೆ.
ಮತ್ತೆ ಮತ್ತೆ ನಿನ್ನ ಕೆಲಸ ಏನಿದೆ ಇನ್ನು?
ನನ್ನ ಕೆಲಸ ದೇವರ ರಾಜ್ಯರಿಗೆ ಬರೋರಿಗೆ ಎಲ್ಲರಿಗೆ ತಡೆ ಮಾಡ್ತೇನೆ, ಸಭೆಗೆ ಮುಂದೆ ಬರೋರಿಗೆ ತಡೆ ಮಾಡ್ತೇನೆ.
ಹ್ಮ್
ಒಂದ್ ಯಾವ್ದಾದ್ರ ಮುಖಾಂತರ ದುಡ್ಡಿನ ಆಸೆ ಹುಟ್ಟಿಸ್ತೀನಿ ಅವರಿಗೆ.
ಹ್ಮ್ ದುಡ್ಡಿನ
ಬೈಕ್ ಇದ್ರೆ ಆಕ್ಸಿಡೆಂಟ್ ಮಾಡಿಸ್ತೇನೆ, ಪಂಚರ್ ಮಾಡ <laughs> ದುಡ್ಡಿನ ಆಸೆ ಹುಟ್ಟಿ ಅನೇಕ ಮರ್ಡರ್ಗಳು ಮಾಡಿಸ್ತಾ ಇದ್ದೀನಿ.
ದುಡ್ಡಿನ ಆಸೆ ಯಾಕೆ ಹುಟ್ಟಿಸ್ತೀಯ?
ಅದು ನಿಂದೇನಾ?
ಹೌದು.
ಮತ್ತೆ ದುಡ್ಡಿನಿಂದ ಏನೇನ್ ಮಾಡ್ತಾ ಇದ್ದಿದೀಯ?
ಜನ ಅಂತಾರೆ ದುಡ್ಡಿದ್ರೆ ದುನಿಯಾ. ಜನರಿಗೆ ದುಡ್ಡು ಬೇಕು, ದುಡ್ಡು ಕೊಡ್ತಾ ಇದ್ದೀನಿ. ನನ್ ಕೆಲ್ಸ ಎಲ್ಲ ಅಲ್ಲೇ ಆಗ್ತಾ ಇದೆ, ಅಲ್ಲೇ ಮರ್ಡರ್ಗಳಾಗ್ತಾ ಇದೆ, ಅಲ್ಲೇ ಕೆಟ್ಟದಾಗ್ತಾ ಇದೆ.
ದುಡ್ಡು
ಜನರಿಗೆ ದುಡ್ಡು ಬೇಕಾಗಿದೆ, ದುಡ್ಡು ಕೊಡ್ತಾ ಇದ್ದೀನಿ. ಅವ್ರು ಏನ್ ಬೇಡ್ತಾರೆ ಅದು ಎಲ್ಲ ಕೊಡ್ತೀನಿ. ಅವರೆಲ್ಲ ನನ್ನ ಗುಣದಾರೆ.
ದುಡ್ಡಿನಿಂದ ಏನೇನ್ ಮಾಡಕ್ ಆಗ್ತದ ನಿನಗೆ?
ಹಾ, ದುಡ್ಡಿನಿಂದ ಅನೇಕ ಮಾಡ್ತೀನಿ. ದುಡ್ಡುಗಳು ಎಲ್ಲೆಲ್ಲೆಲ್ಲೆಲ್ಲೆಲ್ಲಿ ಹಾಕ್ಸ್ತಾ ಇದ್ದೀನಿ, ಎಲ್ಲ ನಷ್ಟಪಡಿಸ್ತೀನಿ. ಬಿಸಿನೆಸ್ ಒಳಗಡೆ ಹಾಕ್ತಾರೆ, ನಷ್ಟಪಡಿಸ್ತೀನಿ. ಅವ್ರಿಗೆ ರೋಗಗಳು ತಂದು ನಷ್ಟಪಡಿಸ್ತೀನಿ. ದುಡ್ಡುಗಳು ಹಾಸ್ಪಿಟಲ್ಗಳು ಹಾಕ್ಸ್ತೀನಿ. ಕೆಲವರಿಗೆ ದುಡ್ಡು ಕೊಡ್ತೀನಿ, ಆದ್ರೆ ದಶಮಾಂಶನೇ ಹಾಕಕ್ ಕೊಡಲ್ಲ. ನೀನು ದೇವರ ಗ್ರಂಥದಲ್ಲಿ ಬರೆಯಲ್ಪಟ್ಟಿದೆ ಅಲ್ಲ, ದಶಮ ಭಾಗನೇ ಕೊಡ್ಲಿಕ್ಕೆ ಕೊಡಲ್ಲ. ಅವ್ರ ಮನ್ಸು ಚಂಚಲೆ ಮಾಡ್ಬಿಡ್ತೀನಿ. ಅವ್ರ ಮನೆಯಿಂದ ಹಾಕ್ಬೇಕಂತ ಬಂದ್ರು ಇಲ್ಲಿ ಹಾಕ್ಸೇ ಕೊಡಲ್ಲ ಅವ್ರಿಗೆ. ಸಂತೋಷ.
ಇಷ್ಟೆಲ್ಲ ಕೆಲಸ ಮಾಡ್ತಾ ಇದ್ದಿದೀಯ ಭೂಮಿ ಮೇಲೆ.
ಹಾ, ಭೂಮಿ ಮೇಲೆ ನಾನೆಲ್ಲ ಮಾಡ್ತೇನೆ.
ಮತ್ತೆ ನಿನ್ನ ಕೈಯಿಂದ ಏನೇನಾಗ್ತದ?
ನನ್ನ ಕೈಯಿಂದ ಎಲ್ಲ ಆಗ್ತದೆ. ನನ್ನ ರಾಜ್ಯಕ್ಕೆ ಸೇರಿಸ್ಕೊಳ್ಳಂತ ಪವರ್ ಐತೆ ನನ್ನ ಹತ್ರ.
ನಿನ್ ರಾಜ್ಯ ಯಾವ್ದ?
ನನ್ನ ರಾಜ್ಯ ಕೇಳಿದ್ರೆ ಅದ್ರಕೊಂಡಿರ್ತಾರೆ ಎಲ್ಲಾರ.
ಯಾವ್ದ ನಿನ್ ರಾಜ್ಯ?
ಬೆಂಕಿ ಯಾವೇ ಉರಿಯುವಂತ ಆವೆ ಒಳಗಡೆ, ಅಲ್ಲಿ ನನ್ನ ಸಮೀಪದ ರಾಜ್ಯ ಇದೆ.
ಅದು ಯಾವ ರಾಜ್ಯ?
ಅದೇ ರಾಜ್ಯ ನನ್ನದೇ. ಅದು ಮೇಲಣ ಲೋಕದ ಸ್ವರ್ಗದ ಬಾಗಿಲ ಪಕ್ಕದಲ್ಲೇ ಇದೆ ನನ್ನ ರಾಜ್ಯ.
ಅದರ ಹೆಸರೇನು? ಅದರ ಹೆಸರೇನಿದೆ? ನಿನ್ ರಾಜ್ಯದ ಹೆಸರೇನಿದೆ?
ನರ್ಕ, ನರ್ಕ ಅಂತ ಹೆಸರು ಕೊಟ್ಬಿಟ್ಟಿನಿ ಅದಕ್ಕೆ. ದೊಡ್ಡ ಬಾಗಿಲನ್ನು ಹಾಕ್ಬಿಟ್ಟಿದ್ದೀನಿ. ಒಳಗಡೆ ಬರೋರಿಗೆ ಬಹಳಷ್ಟು welcome ಮಾಡಿಸಿದ್ದೀನಿ ಅವರಿಗೆ.
ಅಂದ್ರೆ ಪಾಪ ಮಾಡಿಸಿ ಪಾಪ ತಗೊಂಡೋಗಿ ಮರಣ ಮಾಡಿಸಿ ಕರ್ಕೊಂಡೋಗಿ ನಿಂದೆ ಕೆಲಸನಾ?
ಆ
ಯಾರ್ಯಾರು ಬೈಬಲ್ ಓದ್ತಾರೋ, ಪ್ರಾರ್ಥನೆ ಮಾಡ್ತಾರೋ, ದೀಕ್ಷಾಸ್ನಾನ ತಗೊಳ್ತಾರೋ, ದೇವರೆದುರು ಉಪವಾಸದಲ್ಲಿ ಪ್ರಾರ್ಥನೆ ಮಾಡ್ತಾರೋ, ಪ್ರತಿ ಭಾನುವಾರ ತಪ್ಪಲಾರ್ದ ಚರ್ಚಿಗೆ ಬರ್ತಾರೋ, ಅವ್ರಿಗೆ ಮುಟ್ಟ ಅಧಿಕಾರ ನಿನಗಿಲ್ಲ.
ಆ ಇಲ್ಲ ಆ ಇಲ್ಲ ಇಲ್ಲ, ಆಗಲ್ಲ.
ಅಂಥವ್ರಿಗೆ ಮುಟ್ಟಲ್ಲ ನೀನು. ಮುಟ್ಟುತ್ತೀಯ ಅಂಥವ್ರಿಗೆ? ಯಾಕೆ ಯಾಕಾಗಲ್ಲ ಅವರಿಗೆ?
ದೇವ್ರವ್ರ ಮೇಲೆ ಪವರ್ ಹಾಕಿರ್ತಾನ.
ಆಮೆನ್. ಆದರೆ ದೇವರ ರಾಜ್ಯ ತುಂಬಾ ಭಯಂಕರವಾಗಿದೆ.
ಬಾ.
ಬೈಬಲ್ದ ಬರ್ದಿಂದ ದೇವರ ರಾಜ್ಯಕ್ಕಾಗಿ ನೀತಿಗಾಗಿ ನೀವು ತೌಕ ಪಡಿರಿ, ನಿಮಗೆ ಎಲ್ಲವನ್ನು ದೊರಕುತ್ತದೆ.
ಏ
ದೇವರ ಮಕ್ಕಳಿಗೆ ಮುಟ್ಟಕ್ ಪವರ್ ಅದನ ನಿನಗ? ನಂಬಲಾರ್ದವ್ರಿಗೆ ನಿನ್ ದಂಡನೆ ಗುರಿ ಮಾಡಬಹುದು, ನಂಬಿನವರಿಗೆ ಆಗಲ್ಲ ನಿನ್ನ ಕೈಯಲ್ಲಿ. Thank you Jesus. Fire! Fire! ನಿನಗಿರುವ ಪವರ್ ಎಲ್ಲ ಹೋಯ್ತೀಗ.
ಎಲ್ಲ ಎಲ್ಲ
ಯೇಸುವಿನ ಹೆಸರ ಮೇಲೆ ಏನ್ ಬೇಕಾದ್ರೂ ಮಾಡಬಹುದು. ನಿನ್ ರಾಜ್ಯವೆಲ್ಲ ಸುಟ್ಟೋಗಲೇ ಯೇಸು ನಾಮದಲ್ಲಿ. ಆಮೇನ್. ಚಪ್ಪಾಳೆ ತಟ್ಟುತ್ತ ಒಂದು ದೇವರ ಮಹಿಮೆಗಾಗಿ. ಔಟ್. ಹಲ್ಲೆಲೂಯಾ. ಗಟ್ಟಿಯಾಗಿ ಹಲ್ಲೆಲೂಯಾ. ಒಂದು ಡ್ರಾಮಾ ನಾವು ರಾತ್ರಿ ಕೂತಿದ್ದು ಪ್ಲಾನಿಂಗ್ ಮಾಡಿ ಪರಿಶುದ್ಧಾತ್ಮ ನನ್ನ ತಲೆಯಲ್ಲಿ ಹಾಕಿದ್ರು. ಇದು ಈ ಜನರಿಗೆ ನಿನ್ನ ಮೆಸೇಜ್ ತೋರಿಸ್ಬೇಕು. ಯಾವಾಗ ನನ್ನ ಬಾಯಿಂದ ನಾನು ಜಾಸ್ತಿ ಹೇಳ್ತಾ ಇರ್ತೀನಿ, ಆದರೆ ಕೆಲವು ಟೈಮಲ್ಲಿ ಈ ವಿಷಯನ ರಿಯಲ್ ಆಗಿ ಸೈತಾನ್ ಮಾಡುವಂಥ ಎಲ್ಲ ಕೆಲಸಗಳನ್ನು ನಮಗೆ ಗುರುತಾಗಬೇಕು. ಕೆಲವು ಸಮಯದಲ್ಲಿ ದೇವರು ಮಾಡಿರಲ್ಲ, ಆದರೂ ಸೈತಾನ್ ಏನು ಹೇಳ್ತದ, ನೀನು ದೇವರೇ ಮಾಡಿಸಿದ್ದು. ಇವತ್ತು ಒಂದೊಂದು ಮಾತುಗಳಿಂದ ನಾವು ಇವತ್ತು ತಿಳಿಯಲ್ಪಟ್ಟಿದೆ ಪ್ರಿಯ ದೇವಜನರೇ.